ನಮಸ್ಕಾರ ರೈತ ಬಾಂಧವರೇ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೋರ್ವೆಲ್ ಮೋಟ್ರ್ಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ರೈತ ಬಾಂಧವರೇ, ಈಗ ನಾನು ತೋರಿಸ್ತಾ ಇದ್ದವರು ಇದು ಮೋಟ್ರು ವರ್ಧಾ ಗೋಲ್ಡ್ ಅಂತ 7.5 HP motor, 6 stage pump ಇದೆ. ಇದು ಗಡಿಗೆ ಪಂಪ್ ಇದೆ. ನೀರು ಜಾಸ್ತಿ ತೆಗೆಯೋಗೋಸ್ಕರ ನಾವು ಗಡಿಗೆ ಪಂಪ್ ತಂದಿದ್ದೀವಿ. ಪ್ಲೇನ್ ಪಂಪ್ ಆದರೆ ರೈತ ಬಾಂಧವರೇ ನೀರು ಕಡಿಮೆ ತೆಗೆಯುತ್ತೆ, ಗಡಿಗೆ ಪಂಪ್ ಆದರೆ ಜಾಸ್ತಿ ತೆಗೆಯುತ್ತೆ. ನಾವು ಈಗ ಬೋರ್ವೆಲ್ನಲ್ಲಿ ಬಿಡ್ತಾ ಇರೋದು 180 ಫೂಟು. ಮೊದಲು 10 HP motor 8 stage ನಮ್ಮದು ಪಂಪ್ ಇತ್ತು. ಅದು ನೀರು ಎಷ್ಟು ತೆಗೆಯುತ್ತೆ ಅಷ್ಟು ತೆಗಿತಾ ಇತ್ತು. ಅಷ್ಟೇ ನೀರು ಇದು 7.5 HP motor pump 6 stage ಅಷ್ಟೇ ನೀರು ತೆಗೆಯುತ್ತೆ ಅಂತ ನಮಗೆ ಹೇಳಿದ್ದಾರೆ. ಆದ ಕಾರಣ ಇದನ್ನು ನೋಡಬೇಕಂತ ನಾವು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ವರ್ಧಾ ಗೋಲ್ಡ್ ಅಂತ 22,000 ರೂಪಾಯಿ ಕೊಟ್ಟು ನಾವು ತಂದಿದ್ದೀವಿ. ಮೊದಲು ಗುರು ಮೋಟ್ರು ಇತ್ತು, ಅದು 7ರಿಂದ 8 ವರ್ಷ ಬಾಳಿಕೆ ಬಂತು. ಇದು 2 ವರ್ಷ ವಾರಂಟಿ ಇದೆ. ರೂಟರ್ ಪ್ರಾಬ್ಲಮ್ ಏನಾದರೂ ಬಂದರೆ ಪೀಸ್ ಟು ಪೀಸ್ ಚೇಂಜ್ ಅಂತ ಹೇಳಿದ್ದಾರೆ. ನೋಡೋಣ ಇದು ಯಾವ ರೀತಿ ನೀರು ತೆಗೆಯುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ದಯಮಾಡಿ ನನ್ನ ವಿಡಿಯೋಗಳನ್ನು ರೈತ ಬಾಂಧವರೇ ನೋಡಿ, ಹಾಗೆ ಲೈಕ್ ಮಾಡಿ. ನಾನು ರೈತರಿಗೆ ಉಪಯೋಗವಾಗುವಂಥ ವಿಡಿಯೋಗಳನ್ನ ನಾನು ಹಾಕ್ತಾ ಇರ್ತೀನಿ. ಹಾಗೆ ಯಾವುದೇ ಬೆಳೆಯೋದಾಗಲಿ, ಯಾವುದೇ ರೈತರಿಗೆ ಬೇಕಾಗುವ ವಸ್ತುಗಳಾಗಲಿ ಅದು ಸರಿಯಾಗಿ ತಿಳ್ಕೊಂಡು, ಹಾಗೆ ಬೆಳೆ ಬಗ್ಗೆ ರೈತರು ಮಾಡಿರುವ ಬೆಳೆ ಬಗ್ಗೆ ಸರಿಯಾಗಿ ಮಾಹಿತಿ ತಿಳ್ಕೊಂಡು ವಿಡಿಯೋಗಳನ್ನ ಹಾಕ್ತೀನಿ. ದಯಮಾಡಿ ಪೂರ್ತಿಯಾಗಿ ವಿಡಿಯೋನ ನೋಡಿ, ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ಬೆಳೆಸಿ. ಇದೇ ನಾನು ರೈತರಲ್ಲಿ ಕೇಳ್ಕೊಳ್ಳೋದು. ಹೊಸದಾಗಿ ಚಾನೆಲ್ನ ನಾನು ಮಾಡಿದ್ದೀನಿ. ನಾನು ಒಬ್ಬ ರೈತನಾಗಿ ರೈತರಿಗೆ ಬೇಕಾಗುವ ಮಹತ್ವದ ವಿಷಯಗಳನ್ನ ಮಾತ್ರ ನಾನು ವಿಡಿಯೋದಲ್ಲಿ ಪ್ರಸಾರ ಮಾಡ್ತೀನಿ. ಯಾಕೆಂದರೆ ನಾನು ಹೊಸದಾಗಿ ಮಾಡೋದ್ರಿಂದ, ನಾನು ಉತ್ತರ Karnataka ದವನು ಆಗಿದ್ದರಿಂದ ಸ್ವಲ್ಪ ಮಾತಿನಲ್ಲಿ ಹೆಚ್ಚು ಕಮ್ಮಿ ಆದರೆ ದಯಮಾಡಿ ಕ್ಷಮಿಸಿ. ಇಲ್ಲಿ ನೋಡಿ ರೈತ ಬಾಂಧವರೇ, ಇದು 10 ಮೋಟ್ರ್ ನಮ್ಮದು ಮೊದಲು ಇಷ್ಟು ತೆಗಿತಾ ಇತ್ತು, ಅಷ್ಟು ತೆಗಿತಾ ಇದೆ. ನೀರು ಇಷ್ಟು ತೆಗೆದ್ರೆ ನಮಗೆ ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೆಯದು. ಆದರೆ ಕಡಿಮೆ ನೀರಿದ್ದವರು ಈ ಪಂಪ್ಗಳನ್ನ, ಗಡಿಗೆ ಪಂಪ್ಗಳನ್ನ ತಗೋಬೇಡಿ.
ಪ್ಲೇನ್ ಪಂಪ್ ತೊಗೊಂಡ್ರೆ ನಾರ್ಮಲಾಗಿ ನೀರು ತೆಗೆಯುತ್ತೆ. ಈ 3 ಇಂಚಿ ಪೈಪ್ ಮೇಲೆ 2 3 ಇಂಚು ನೀರು ತೆಗೆಯುತ್ತೆ. ಅಷ್ಟಾದರೆ ಲೆವೆಲ್ ನೀರು ಒಗೆಯುತ್ತೆ. ಆದ ಕಾರಣ ನೀರು ಜಾಸ್ತಿ ಇದ್ದರೆ ಮಾತ್ರ ಇದನ್ನು ತಗೋಬೇಕು ಅನ್ನೋದು ನನ್ನ ಅನಿಸಿಕೆ. ರೈತ ಬಾಂಧವರೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಇದೇ ರೀತಿ ಒಳ್ಳೆಯ ವಿಡಿಯೋಗಳನ್ನ ನಾನು ತರ್ತಾ ಇರ್ತೀನಿ. ದಯಮಾಡಿ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಧನ್ಯವಾದಗಳು ರೈತ ಬಾಂಧವರೇ.